ಶ್ರೀ ಕೆ ಜಗದೀಶ್ ಅವರು.
ಇಂದಿನ ಸಭೆಯ ಅಧ್ಯಕ್ಷರಾಗಿರುವ ಯು ವಿ ಗೌರಿಶಂಕರ್ ಅವರೇ, ವಿನಯ್ ಕುಮಾರ್ ಸೊರಕೆ ಅವರೇ.
ಅದು ಕೃಷಿ ಕೂಲಿ ಇರ್ಬೋದು ಅಥವಾ ಕೃಷಿ ಅಂತ ಮಾನ್ಯ ಡಾಕ್ಟರ್ ವಿ ಎಸ್ ಆಚಾರ್ಯರವರ ನೇತೃತ್ವದಲ್ಲಿ ಆ ಸಮಸ್ಯೆಯನ್ನ ಮನಗಂಡು ಹಿಂದೆ ಮಿನೇಜಸ್ ಡಿಸೋಜರವರು ಇರುವಂತಹ ಸಂದರ್ಭದಲ್ಲಿ ಕೂಡ, ಕಾನೂನು ಸಚಿವರಾಗಿರುವಂತಹ ಸಂದರ್ಭದಲ್ಲಿ ಕೂಡ ಅವರು ಅದನ್ನು ಪ್ರಸ್ತಾಪ ಮಾಡಿದ್ರು, ಅದಕ್ಕೆ ಒಂದು ಕಾನೂನು ತರಬೇಕು ಅಂತ. ಆದರೆ ಅದರಲ್ಲಿ ಡಾಕ್ಟರ್ ವಿ ಎಸ್ ಆಚಾರ್ಯ ಅವರು ಮುತುವರ್ಜಿಯನ್ನು ತೆಗೆದುಕೊಂಡು ಇವತ್ತು ವಿಧಾನಸಭೆಯಲ್ಲಿ ಆ ಕಾನೂನನ್ನ ವಿಧೇಯಕವನ್ನು ತರುವುದರ ಮುಖಾಂತರ ಅದನ್ನು ಅನುಮೋದನೆ ಮಾಡಿ ರಾಜ್ಯಪಾಲರಿಗೆ ಕಳಿಸಿಕೊಟ್ಟಿದ್ರು. ರಾಜ್ಯಪಾಲರಿಗೆ ಕಳಿಸಿಕೊಟ್ಟಂತ ಸಂದರ್ಭದಲ್ಲಿ ರಾಜ್ಯಪಾಲರು ನೇರವಾಗಿ ಅದನ್ನು ರಾಷ್ಟ್ರಪತಿಗಳಿಗೆ ಕಳಿಸಿಕೊಟ್ಟರು. ಅಂತ ಸಂದರ್ಭ ನನ್ನ ಸ್ನೇಹಿತರು ಇದರ ಮೂಲಿ ಹಕ್ಕಿನ ಬಗ್ಗೆ ಬೇರೆ ಕರ್ನಾಟಕ ರಾಜ್ಯದಲ್ಲಿ ಇತರ ಕಡೆಯಲ್ಲಿ ಯಾರಿಗೂ ಗೊತ್ತಿಲ್ಲ, ಈ ಪದ್ಧತಿನೇ ಇಲ್ಲ. ನಮ್ಮ ಎರಡು ಅವಿಭಾಜ್ಯ ಜಿಲ್ಲೆಯಲ್ಲಿ ಈ ಒಂದು ಪದ್ಧತಿ ಇದೆ. ಹಾಗಾಗಿ ನಾವು ಮೂರು ಜನ, ಸುತ್ತ ಅಭಯಚಂದ್ರ ಅವರು ಕೂಡ, ನಾವು ಇದು ಮೂಲ ಗೇಣಿದಾರರಿಗೆ ಇದು ಸಿಗ್ಬೇಕಾದದ್ದು, ಗೇಣಿದಾರರ ಪರವಾಗಿ ಆಗ್ಬೇಕು, ಇದು ಇದು ಇತ್ಯರ್ಥ ಆಗ್ಬೇಕಾಗಿದ್ರೆ ಗೇಣಿದಾರರ ಪರವಾಗಿ ಆದ್ರೆ ಪರವಾಗಿ ಆದ್ರೆ ಇವತ್ತು ಇದರಿಂದಾಗಿ ಬಹಳಷ್ಟು ಒಂದು ರೀತಿಯ ಸ್ಥಗಿತ ಆಗಿದೆ. ಒಂದು ಅಭಿವೃದ್ಧಿ ಆಗುವ ಹಂತದಲ್ಲಿ ಕೂಡ ಬಹಳಷ್ಟು ಸ್ಥಗಿತ ಆಗಿದೆ. ಅಭಿವೃದ್ಧಿ ಕೂಡ ಒಂದು ಪ್ರೇರಕ ಆಗ್ತದೆ ಅನ್ನೋ ರೀತಿಯ ತಿಳುವಳಿಕೆಯನ್ನ ಕ್ಯಾಬಿನೆಟ್ ಅಲ್ಲಿ ಕೊಟ್ಟಿದ್ದೇವೆ. ಆವಾಗ ಅಲ್ಲಿ ಪ್ರಶ್ನೆ ಬಂತು ಅಸೆಸ್ಮೆಂಟಿನ ಬಗ್ಗೆ. ಆ ಅಸೆಸ್ಮೆಂಟಿನ ಬಗ್ಗೆ ಇವತ್ತು ನೀವೇ ಕೂತ್ಕೊಂಡು ಮಾತಾಡಿ, ನಿಮ್ಮ ಜಿಲ್ಲೆಯವರು ಎರಡು ಇತ್ತಂಡದವರನ್ನು ಕರೆದು ಕೋರ್ಟಲ್ಲಿ ಇತ್ಯಾಗುವ ಇತ್ಯರ್ಥ ಆಗುವುದರ ಬದಲು ಇತ್ತಂಡದವರು ಕರೆದು ನೀವು ಕೂತ್ಕೊಂಡು ಮಾತಾಡಿ ಅದನ್ನು ಇತ್ಯರ್ಥ ಮಾಡಿ ನೀವು ಒಂದು ಪ್ರಪೋಸಲ್ ಕೊಡಿ ಅನ್ನೋ ರೀತಿಯ ತಿಳುವಳಿಕೆ ಕೊಟ್ಟಿದ್ದಾರೆ. ಪ್ರಪೋಸಲ್ ಕೊಡ್ಲಿಕ್ಕೆ, ಪ್ರಸ್ತಾಪ ಕೊಡ್ಲಿಕ್ಕೆ ನಾವು ಆಸ್ಕರ್ ಫರ್ನಾಂಡಿಸ್ ಅವರನ್ನ ಕಾದಿದ್ದೇವೆ. ಆಸ್ಕರ್ ಫರ್ನಾಂಡಿಸ್ ಅವರು ಇತ್ತಂಡದವರು ಮೂಲೆ ದಣಿದ ದಣಿಗಳು ರೆಡಿ ಇದ್ದಾರೆ. ಇದನ್ನ ಈ ಕಾನೂನಿಗೆ ಯಾವುದೇ ಅಡ್ಡಿ ಇಲ್ಲ. ಆದ್ರೆ ಅಸೆಸ್ಮೆಂಟ್ ಬಗ್ಗೆ ಅವರಿಗೆ ಸ್ವಲ್ಪ ಜಾಸ್ತಿ ಕ್ಲೇಮ್ ಇದೆ. ಈ ಸಂದರ್ಭದಲ್ಲಿ ನಾವು ಇವತ್ತು ಇತ್ತಂಡದವರನ್ನ ಆಸ್ಕರ್ ಫರ್ನಾಂಡಿಸ್ ಅವರ ಟೈಮನ್ನು ನೋಡಿಕೊಂಡು ನಾವೆಲ್ಲ ಸಚಿವರುಗಳು ಶಾಸಕರು ಒಟ್ಟಾಗಿ ಸೇರಿಕೊಂಡು ಇತ್ತಂಡದವರನ್ನು ಕರೆದು ಅವರ ಅಭಿಪ್ರಾಯವನ್ನು ಕೇಳಿಕೊಂಡು ನಮ್ಮ ಅಭಿಪ್ರಾಯವನ್ನ ಸಂಪುಟಕ್ಕೆ ತಿಳಿಸಬೇಕು ಅನ್ನೋ ರೀತಿಯ ಒಂದು ತೀರ್ಮಾನದಲ್ಲಿ ನಾವಿದ್ದೇವೆ.